Hello everyone, welcome and welcome back to my channel. ಇವತ್ತು ಮಿನಿ ವ್ಲಾಗ್ ಆಗುತ್ತೆ. ಮಿನಿ ವ್ಲಾಗ್ ಒಳಗೆ ಏನೇನು ಮಾಡ್ತೀನಿ ಅಂತ ನಿಮ್ಮೊಂದಿಗೆ ಖಂಡಿತ ಶೇರ್ ಮಾಡ್ತೀನಿ. ಇವಾಗ ಮಾರ್ನಿಂಗ್ ಆಗಿದೆ. ಮಾರ್ನಿಂಗ್ಗೆ ನಾನು ಪೂಜೆ ಮಾಡಿ ಚಹಾ ಕೊಡ್ತಾ ಇದ್ದೇನೆ. ಆ ಥರ ಕೂಡ ಹಾಲು ಕೊಡ್ತಾ ಇದ್ದೇನೆ. ಇಬ್ಬರು ಕೂಡ ಚೆನ್ನಾಗಿ ಪಟ ಪಟ ಮುಗಿಸ್ಬೇಕು, ಯಾಕಂದರೆ ನಾಷ್ಟದ ಕೂಡ ಟೈಮ್ ಆಗಿಬಿಡುತ್ತೆ. ಅದಕ್ಕೆ ನಾಷ್ಟ ಕೂಡ ಮಾಡಬೇಕು. ಎಲ್ಲಿ ಹೊಂಟಿದ್ದೇನೆ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ, ಅದು ಕೂಡ ಎಂಡ್ನಲ್ಲಿ ನೋಡಿ. ಇವತ್ತು ಯಾರೋ ನಮ್ಮ ಮನೆಯಲ್ಲಿ ಗೆಸ್ಟ್ ಬರ್ತಿದ್ದಾರೆ. ಇಲ್ಲಿ ನಾನು ಸಾರು ಮಾಡೋಕ್ಕೆ ಇಟ್ಟಿದ್ದೇನೆ. ಅದರ ನಂತರ ಇಲ್ಲಿ ಪಡ್ಡಿನ ಕೂಡ ಬ್ಯಾಟರ್ ರೆಡಿ ಇದೆ. ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿದ್ದೇನೆ. ದೋಸೆ ಮಾಡಲಿ ಅಥವಾ ಪಡ್ಡು ಮಾಡಲಿ, ಅದಕ್ಕೆ ನಾನು ಸೋಡಾ ಪುಡಿ ಒಂಚೂರು ಕೂಡ ಬಳಸೋದಿಲ್ಲ. ಎಲ್ಲರಿಗೂ ಅದೇ ಹೇಳೋದು, ಬಳಸಬೇಡ್ರಿ. ಅಕ್ಕಿ ಚೆನ್ನಾಗಿ ಕ್ವಾಂಟಿಟಿನುಸಾರ ಉದ್ದಿನಬೇಳೆ ಮತ್ತು ಅಕ್ಕಿ ಕನ್ನ ಕರೆಕ್ಟ್ ಹಾಕಿದ್ರೆ ಖಂಡಿತ ಅದು ಅದಕ್ಕೆ ಸೋಡಾದು ಒಂಚೂರು ಅವಶ್ಯಕತೆ ಬೀಳೋಂಗಿಲ್ಲ. ಸೋಡಾ ಪುಡಿ ಹಾಕಿದ್ರೆ ಮಕ್ಕಳಿಗೆ ಹೊಟ್ಟೆ ಗ್ಯಾಸು ಅಥವಾ ಹೊಟ್ಟೆಯ ಸ್ವಲ್ಪ ಮುಂದೆ ಬರೋದು ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೆ ನಿಮ್ಗೆ ಇದು ಶೇರ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಏನಂದರೆ ಸಾರು ಕೂಡ ಬಿಸಿ ಆದ ನಂತರ ಇಲ್ಲಿ ಹಾಲು ಕೂಡ ನಂದು ಕಾಯಿಸಲಾಗಿದೆ. ಅದರ ನಂತರ ಪಟ ಪಟ ಆ ಥರ ಕೂಡ ನಾಷ್ಟ ಬೇಡ್ತಿದ್ದೆ, ಅದಕ್ಕೆ ಆ ಥರವಾಗೂ ನಾಷ್ಟ ಹಾಕಿಕೊಡ್ಬೇಕು, ಟೈಮ್ ಕೂಡ ಆಗ್ತಾಯಿತ್ತು. ಸೊ ಅದಕ್ಕೆ ಇಲ್ಲಿ ನಾನು ಪಡ್ಡಿನ ಮಣಿ ತೊಳ್ತಾ ಇದ್ದೇನೆ. ತೊಗೊಂಡು ಕಶನ್ ಪಟಕ್ಕನೆ ಸ್ವಲ್ಪ ವಾಶ್ ಮಾಡಿ, ಇವತ್ತು ವಾಶ್ ಮಾಡಿ ಯೂಸ್ ಮಾಡಬೇಕು. ಅದಕ್ಕೆ ನಾನು ಫಸ್ಟ್ ವಾಶ್ ಮಾಡಿ ಬಾಳ್ಗಿದಾಗ ಇಡ ಗ್ಯಾಸ್ ಒಳಗೆ ಇಡ್ತಾ ಇದ್ದೇನೆ ಸ್ಟವ್ ಮ್ಯಾಗೆ. ಅದರ ನಂತರ ಸ್ವಲ್ಪ ಅದಕ್ಕೆ ಆಯಿಲ್ ಹಾಕಿ, ಆಯಿಲ್ ಸ್ವಲ್ಪ ಚೆನ್ನಾಗಿ ಹಾಕಬೇಕು, ಯಾಕಂದರೆ ಅಂಟ್ಕೊಳ್ಳೋಕೆ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದಕ್ಕೆ ನಾನು ಆಯಿಲ್ ಹಾಕಿ ಚೆನ್ನಾಗಿ ಸ್ವಾದಿಷ್ಟ ಪಡ್ಡು ಮಾಡ್ತಾ ಇದ್ದೇನೆ. ಆ ಥರ ಫೇವ್ರೆಟ್ ಪಡ್ಡು. ನಿಮ್ಗೆ ಯಾರಿಗಾರೆ ಫೇವ್ರೆಟ್ ನಾಷ್ಟ ಯಾವುದಂತ ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ. ನನಗೂ ಕೂಡ ಪಡ್ಡು ಅಷ್ಟೇ ಫೇವ್ರೆಟ್ಟು. ನನ್ಗೆ ನನ್ನ ಮಗನಿಗೆ ಪಡ್ಡು ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ನಿಮ್ಗೆ ಯಾವ್ದು ಇಷ್ಟ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿರಿ. ಈ ವಿಡಿಯೋ ಹೆಂಗೆ ಇಷ್ಟ ಆಯಿತು, ಮಿನಿ ವ್ಲಾಗ್ ತುಂಬ ಇಷ್ಟ ಆಗಿದ್ರೆ ಅದು ಕೂಡ ತುಂಬ ತುಂಬ ಪ್ರೀತಿ ಮತ್ತು ಸಪೋರ್ಟ್ ಬೇಕಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ಇಲ್ಲಾರೆ ಈ ವಿಡಿಯೋ ಅಥವಾ ಯೂಟ್ಯೂಬ್ ಜರ್ನಿ ಖಂಡಿತ ಮುಂದುವರೆಯಂಗಿಲ್ಲ. ಸೊ ಇವತ್ತು ಒಂದು ಪಾರ್ಸೆಲ್ ಬಂದಿತ್ತು. ಅದು ಏನಂದರೆ ಎಲ್ಲರಿಗೂ ಗೊತ್ತಿರೋದ್ರಂಗೆ ಮಾಯ್ಶ್ಚರೈಸರ್ ಬಂದಿತ್ತು. ಮಾಯ್ಶ್ಚರೈಸರ್ ಖಾಲಿ ಆದ್ದರಿಂದ ಅದಕ್ಕೆ ನಾನು ಪಟ ಪಟ ಅದು ಕೂಡ ಆಗಿತ್ತು. ಸೊ ಇಲ್ಲಿ ನೋಡ್ತಿದ್ರೆ ಫುಲ್ ಅಂದರೆ ಫುಲ್ ಬ್ರೌನ್ ಆಗಿತ್ತು. ಇವತ್ತು ನಾವು ಊರಿಗೆ ಹೊಂಟಿದ್ದೀವಿ. ಇವತ್ತು ನಮ್ಮ ತಂದೆ ಬರ್ತಿದ್ದಾರೆ ಊರಿಗೆ. ನಾವು ಮಾರ್ನಿಂಗ್ ಹೋಗ್ತಾ ಇದ್ದೀವಿ. ನಂದು ಬಸ್ಸಲ್ಲಿ ಜರ್ನಿ ಯಾವ ಊರು ಅಂತೆಲ್ಲ ಖಂಡಿತ ಹೇಳ್ತೀನಿ. ಅದು ಒಂದು ಚೆನ್ನಾಗಿ ಒಂದು ನನ್ನ ಜರ್ನಿ ಅಥವಾ ನಾನು ನನ್ನ ತಂದೆ ಹೆಂಗೆ ಜರ್ನಿ ಮಾಡಿದ್ವಿ ಅದು ಕೂಡ ಖಂಡಿತ ಶೇರ್ ಮಾಡ್ತೀನಿ. ಜರ್ನಿ ಒಳಗೆ ಏನೇನು ವಿಶೇಷ ಇತ್ತು, ಏನೇನು ಚೆನ್ನಾಗಿತ್ತು, ಯಾಕಂದರೆ ಗ್ರೀನಿಶ್ ಇರುತ್ತೆ because rain season ಹೌದು. ಅದಕ್ಕೆ ಎಲ್ಲ ಕಡೆ ಗ್ರೀನಿಶ್ ಇರುತ್ತೆ, ಅದು ಕೂಡ ಶೇರ್ ಮಾಡ್ತೀನಿ ಖಂಡಿತ. ಮನೆ ನಮ್ಮ ಮನೆ ಹೆಂಗಿದೆ, ನನ್ನ ತವ್ರ ಮನೆ ಹೆಂಗಿದೆ. ನಮ್ಮ ಮಮ್ಮಿಗೆ ಮೀಟಾಗಿ ತುಂಬ ದಿನ ಆಯ್ತು, I think four month ಆಯಿತು. ತುಂಬ ಅಂದರೆ ತುಂಬ ನೆನಪಾಗ್ತಾ ಇತ್ತು. ಪಪ್ಪ ಬರುವಾಗ ಚಕ್ಲಿ, ಚೂಡ, ಫರ ತಂದಿದ್ದರು. ಬದ್ನಿಕಾಯಿ ಅಡುಗೆ ನನ್ನ ಫೇವ್ರೆಟ್ಟು. ಮಮ್ಮಿ ತುಂಬ ಕಟ್ಕೊಂಡ್ಬಂದಿದ್ಲು, ಮಮ್ಮಿ ಕಟ್ ಕಳಿಸಿದ್ಲು. ನನಗಂತೂ ತುಂಬ ಅಂದರೆ ತುಂಬ ಟೇಸ್ಟಾಗಿತ್ತು. ಅದರ ನಂತರ ರೊಟ್ಟಿ ಕೂಡ ಕಟ್ ಕಳಿಸಿದ್ಲು, ಕಟ್ಟಿ ಶಕ್ಕಿದ್ದು ರೊಟ್ಟಿ ಕಟ್ ಕಳಿಸಿದ್ಲು ಮತ್ತು ಬಿಸಿಯು ಕೂಡ ಕಟ್ ಕಳಿಸಿದ್ಲು. ನಂಗೆ ನೋಡಿ ತುಂಬ ಎಮೋಷ್ನಲ್ ಆಗಿಬಿಟ್ಟೆ. ಅದರ ನಂತರ ಆ ಥರ ಕೂಡ ಹಾಯ್ ಮಾಡ್ತಿದ್ದಾನೆ. ನಾಷ್ಟಕ್ಕೆ ಟೈಮ್ ಆತಂತ ಅವನು ಕೂಡ ಪಟ ಪಟ ನಾಷ್ಟ ಮಾಡ್ತಿದ್ದ. ನನ್ಗೆ ತುಂಬ ಕೆಲಸ ಇದೆ ಇವತ್ತು, ತಂದೆ ಬರ್ತಿದ್ದಾರೆ ಅಂತ ಮನೆ ಸ್ವಲ್ಪ ಕ್ಲೀನ್ ಮಾಡೋದಿತ್ತು. ಆ ಥರ ಮಕ್ಕಳು ಇರೋ ಮನೆ ಸ್ವಲ್ಪ ಮೆಸ್ ಇರುತ್ತೆ, ಅದಕ್ಕೆ ನಾನು ಸ್ವಲ್ಪ ಕ್ಲೀನಿಂಗ್ ಮಾಡಬೇಕಂತ ಪಟ ಪಟ ನಾಷ್ಟ ಮಾಡ್ಕೊಂಡಿದ್ದೇನೆ. ಇಬ್ಬರು ಕೂಡ ತಿಂತಿದ್ದು ನೋಡ್ತಿದ್ರೆ ಆ ಥರ ಒಂದು ಗಾಡಿಗಳು ಎರಡು ಕೂಡ ಕೆಳಗೆ ಮ್ಯಾಗ ಒಂದು ದೊಡ್ಡ ಗಾಡಿ ಇಟ್ಟಿದ್ದಾನೆ. ಸಣ್ಣ ಮಕ್ಕಳು ಇದ್ದರೆ ಮನೆಗೆ ಖಂಡಿತ ಟೈಮ್ ಹೆಂಗಾಗುತ್ತೆ ಗೊತ್ತಾಗಲ್ಲ. ನಿಮ್ಮ ಕಡೆ ಹಿಂಗೆ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಖಂಡಿತ ತಿಳಿಸ್ರಿ. ಇದು ನನ್ನ ಪಾರ್ಸಲ್ ಇವತ್ತು ಬಂದಿದ್ದೆ ಟೊಟೆಂಕಿದು ಮಾಯ್ಶ್ಚರೈಸರ್. ಇದು ನಂದು ಪರ್ಸನಲ್ ಎಕ್ಸ್ಪೀರಿಯನ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ ಆ್ಯಂಡ್ ಗ್ಲೋ ಸ್ಕಿನ್ ಕೊಡುತ್ತೆ. ಸೊ ಇದ್ರ ಪ್ರೈಸ್ ಬಂದು ಅರೌಂಡ್ ಎಷ್ಟು ಟೂ ಎಷ್ಟು ಯಾ ಟೂ ನೈನ್ಟೀನ್ ಎಷ್ಟೇ ಇತ್ತು. ಸೊ ಇಲ್ಲ ರಜೆ ಕೂಡ ಬಂದಿದ್ದಾರೆ. ಆ ಥರ ತುಂಬ ತುಂಬ ಎಕ್ಸೈಟ್ಮೆಂಟ್ ಇತ್ತು. ಸೊ ನಮಗೆ ಕೂಡ ಅಷ್ಟೇ ಖುಷಿ.